Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ನನ್ನ ಗಂಡನ ಮನೆ ಒಳಗೆ ಮಳಗಿ ಮ್ಯಾಗ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ಈಗಷ್ಟು ಜಸ್ಟ್ ಎದ್ದೇನೆ, ಸಿಕ್ಸ್ ಓ ಕ್ಲಾಕಿಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಕ್ಕಂತೀನಿ. ಆಲ್ರೆಡಿ ನಿಮ್ಮೆಲ್ಲರಿಗೂ ಗೊತ್ತೈತಿ, ಈಗ ತ್ರೀ ಡೇಸಿಂದ ವ್ಲಾಗ್ನ ಯಾರೆಲ್ಲ ಮಿಸ್ ಮಾಡ್ಲಾರ್ದ ನೋಡಕ್ಕಂತಿರಲ್ಲ, ಸೊ ಅವರಿಗಂತೂ ಗೊತ್ತಿರ್ತೈತಿ ನನ್ನ ಗಂಡನೂರಿಗೆ ಬಂದೀನಿ ಅಂತೇಳಿ. ಸೊ ಮಾರ್ನಿಂಗ್ ವ್ಯೂ ನೋಡ್ತಾ ಇರ್ಬೋದು, ಇಲ್ಲಿ ಮಾಳಿಗೆ ಮ್ಯಾಗಿದ್ದ ಹೆಂಗೈತಿ ಅಂತೇಳಿ. ವೆದರ್ ಅಂತೂ ಚಿಲ್ಲಾಗಿ ಒಂದು ರೀತಿ ಚೆನ್ನಾಗೈತಿ. ಈಗ ಬೇಸಿಗೆ ಟೈಮ್ ಆಗಿದ್ರು ಮಾರ್ನಿಂಗ್ ಟೈಮ್ನಾಗ ಮಾತ್ರ ವೆದರ್ ಚಿಲ್ಲಾಗಿತ್ತು. ಒಂದು ನಾಲ್ಕು ಗಂಟೆ ಹಿಂಗೆ ಐದು ಗಂಟೆ ಆಗ್ತಿದ್ದಂಗನ ತಣ್ಣಗ ಥಂಡಿ ಸ್ಟಾರ್ಟ್ ಆಕೈತಿ. ಇನ್ನು ನೈಟ್ ಟೈಮ್ನಾಗಂತೂ ತಣ್ಣಗ ಗಾಳಿ ಒಳಗೆ ಓಪನ್ ಏರಿಯಾ ಒಳಗಂತೂ ಸಖತ್ತಾಗಿ ನಿದ್ದೆ ಆಯ್ತು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಬಾಗಿಲು ಮುಂದೆ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿದೆ. ವೈಟ್ ರಂಗೋಲಿ ಖಾಲಿಗಿತ್ತು. ಸೊ ಎರಡು ಕಲರ್ ಯೂಸ್ ಮಾಡಿ ಈ ಥರ ಸಿಂಪಲ್ ರಂಗೋಲಿ ಹಾಕಿ ನೋಡ್ರಿ ಹೆಂಗಾಗೈತಿ ಅಂತ ಹೇಳ್ರಿ. ನೆಕ್ಸ್ಟ್ ಫ್ರೆಂಡ್ಸ್, ಈಗ ಬಂಡೆ ತಿಕ್ಕಕ್ಕೆ ಸ್ಟಾರ್ಟ್ ಮಾಡೀನಿ. ಬಂಡೆ ಎಲ್ಲ ಅಷ್ಟು ತೊಗೊಂಬಂದು ಈಗ ಬಂಡೆ ತಿಕ್ಕಕ್ಕಂತೀನಿ. ಊರಿಗೆ ಬಂದಾಗ ನಂದು ರುಟೀನ್ ಯಾವ ರೀತಿ ಇರುತ್ತೆ ಅಂತಂದ್ರೆ, ಮಾರ್ನಿಂಗು ಬೆಳಗ್ಗೆ ಎದ್ದು ಕೂಡ್ಲೇನ ಫಸ್ಟು ಫ್ರೆಶ್ ಆಗಿ ಬ್ರಷ್ ಮಾಡಿ, ನೆಕ್ಸ್ಟು ಬಾಗಿಲು ಮುಂದೆಲ್ಲ ಕಸ ಗುಡಿಸಿ ಹೊರ ನೀರು ಹಾಕಿ ರಂಗೋಲಿ ಹಾಕ್ತೀನಿ. ಆನಂತರ ನೆಕ್ಸ್ಟು ಬಂಡೆ ತಿಕ್ಕಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಇದೇ ರೀತಿನೇ ಇರುತ್ತೆ ನಂದು ರುಟೀನ್ ಮಾತ್ರ. ನನ್ನ ಗಂಡನೂರಿಗೆ ಬಂದಾಗ ನೆಕ್ಸ್ಟು ಅಕ್ಕನ ಕೇಳ್ತೀನಿ ಏನು ಅಡುಗೆ ಮಾಡಬೇಕು ಅಂತೇಳಿ. ಸೊ ಅಕ್ಕ ಏನು ಹೇಳ್ತಾರೋ ಹಂಗೆ ಮಾಡ್ತಾ ಹೊಕ್ಕಿ ನೋಡ್ರಿ. ಈ ರೀತಿಯಾಗಿರ್ತೈತಿ. ಇನ್ನೂ ಎಲ್ಲರನ್ನೂ ಎದ್ದಿಲ್ಲ, ನಾನು ಮತ್ತು ಅಕ್ಕ ಮತ್ತು ಅಜ್ಜ ಇಷ್ಟ ಮಂದಿ ಎದ್ದೇವಿ. ಅಮ್ಮನೂ ಇನ್ನೂ ಮಲ್ಕೊಂಡಾರ, ಮತ್ತು ಮಕ್ಕಳು ಮತ್ತು ಮಾಮನ ಮಗ ಇನ್ನೂ ಎಲ್ಲರೂ ಮಲ್ಕೊಂಡಾರ. ನಮ್ಮ ಮನ್ಯಾಗ ಫಸ್ಟ್ ಎದ್ದೇಳೋದು ಅಂತಂದ್ರೆ ನಮ್ಮ ಅಜ್ಜನ. ನೈಟ್ ಒಲಿ ಮ್ಯಾಗನ ನೀರಿಟ್ಟು ಮಕ್ಕೊಂಡಿರ್ತೀವಿ, ಅವು ಸ್ವಲ್ಪ ಬೆಚ್ಚಗಿರ್ತಾವೆ. ಅದ ನೀರನ್ನ ತಗೊಂಡು ಅಜ್ಜ ಸ್ನಾನ ಮಾಡಿ ಪೂಜೆ ಮಾಡಿ ಗುಡಿಗೆ ಹೋಗಿ ಬರ್ತಾರೆ ನೋಡ್ರಿ. ನಮ್ಮ ಅಜ್ಜಂದು ಯಾರು ಎದ್ದೇಳಿ ಬಿಡಲಿ, ನಮ್ಮ ಅಜ್ಜ ರುಟೀನ್ ಅಂತೂ ಮಾರ್ನಿಂಗ್ ಐದು ಗಂಟೆಗೆ ಸ್ಟಾರ್ಟ್ ಆಗಿಬಿಡ್ತೈತಿ. ಏನು ಕೆಲಸ ಇಲ್ಲ ಅಂತಂದ್ರೆ ಐದು ಗಂಟೆಕನ ಹೇಳ್ತಾರೆ, ಎಷ್ಟರ ಕೆಲಸ ಇರಲಿ ಅದು ಐದು ಗಂಟೆಕನ ಹೇಳ್ತಾರೆ. ಸೊ ನಮ್ಮ ಅಜ್ಜಂದು ಮಾರ್ನಿಂಗ್ ಅಂತೂ ಎದ್ದೇಳೋ ಟೈಮಿಂಗು ಫೈವ್ ಓ ಕ್ಲಾಕಿಗೆ ಅಂದ್ರೆ ಫೈವ್ ಓ ಕ್ಲಾಕಿಗೆ. ಮತ್ತು ಮನ್ಯಾಗ ಎಲ್ಲರನ್ನೂ ಎದ್ದೇಳ್ಸೋದು ಅಂತಂದ್ರೆ ನಮ್ಮ ಅಜ್ಜನ. ಮೊದಲೆಲ್ಲ ಫೋನ್ ಇರ್ತಾರಲ್ಲ, ಇವಾಗೆಲ್ಲ ಫೋನ್ ಅದಾವಲ್ಲ, ಫೋನ್ ಕಾಲ್ ಮಾಡಿಬಿಡ್ತಾರೆ ಎದ್ದೇಳ್ರಿ ಅಂತಂದು, ಅವಾಗ ಎಲ್ಲರೂ ಹೇಳ್ತಾರೆ. ಸೊ ಈ ರೀತಿಯಾಗಿರ್ತೈತಿ ನಮ್ಮ ಮನೆ ಒಳಗೆ.
ಮಾ ಹ್ಮ್ ನೋಡಿ ಹೆಂಗ್ ಜಿಗಿತೈತಿ ನೋಡು. ಓ ಓ ಓ ಓ ಬಾ.
ಓಕೆ ಫ್ರೆಂಡ್ಸು, ಒಲೆ ಸಾರಿಸಿ ಒಲೆ ಮ್ಯಾಗ ಜಳಕಕ್ಕೆ ನೀರಿಟ್ಟೈತಿ. ಮತ್ತು ಇನ್ನೊಂದು ಕಡೆ ಹೆಸ್ರು ಕಾಳು ಕುದಿಯಕ್ಕೆ ಹಾಕೈತಿ. ಇವತ್ತು ಹೆಸ್ರು ಕಾಳು ಸಾರು ಮಾಡೋದೈತಿ. ಸೋಯಾ ಅದು ಹಾಕಿ, ಬಟ್ಟಿಕಾಯಿ ಅಂತಾರೆ ನೋಡ್ರಿ, ಹಳ್ಳಿ ಕಡೆ ಎಲ್ಲ ಬಟ್ಟಿಕಾಯಿ ಅಂತಾರೆ, ಸೋಯಾ ಅಂತಾರೆ ನೋಡ್ರಿ. ಸೊ ಸೋಯಾ ಹಾಕಿ ಇವತ್ತು ಹೆಸ್ರು ಕಾಳು ಸಾರು ಮಾಡೋದೈತಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಈಗ ನಮ್ಮ ಮಾಮನ ಮಗ ತೆಂಗಿನಕಾಯಿನ ಇಳ್ಸಾಕಂತನ ನೋಡ್ರಿ. ಇವತ್ತು ಅಮಾವಾಸ್ಯೆ, ಸೊ ದೇವರಿಗೆ ಕಾಯಿ ಬೇಕು, ಕಾಯಿ ಹೊಡ್ಯಾಕ. ಹಾಗಾಗಿ ಕಾಯಿ ಇಳ್ಸಾಕಂತ ನೋಡ್ರಿ. ಎಲ್ಲೆಲ್ಲಿ ಬೀಳ್ತಾವೆ ಸನವ ನೋಡ್ಕೊಂತ ಇರೋ ಅಂತಂದು ಹೇಳ್ದೆ. ಸೊ ನೋಡಾಕಂತೇನಿ.
ಎಲ್ಲೊಂದಕ್ಕೆ ಅನ್ವಿತ, ಏನನ್ವಿತ ಎದ್ದಿ
ಯಾಕ
ಹೊಡಿತ ನೋಡ, ಹೊಡಿತ ನೋಡ.
ದ್ರಾಕ್ಷರು ಕೊಡೋಣ. ನೀವು ಅತ್ತೇನು ಕಟ್ಕೊತೇನು ಕೊಡಂಗಿಲ್ಲ.
ಅನ್ನಗಂತ ಕೊಡ ಅನ್ವಿತ.
ಓಕೆ ಫ್ರೆಂಡ್ಸ್, ನಮ್ಮ ಅಜ್ಜವ್ರು ನೋಡ್ರಿ ಈಗ ಗುಡಿಗೆ ಹೋಗಿ ಬಂದು ಚಹಾ ಕುಡ್ದು ಕುಂತಾರ. ಅರ್ವಿನ್ ಈಗ ಮುಂಜಾನೆ ರವಾ ಉಂಡೆ ತಿನ್ನಾಕಂತಾನ. ರವಾ ಉಂಡೆ ಒಳಗೆ ದ್ರಾಕ್ಷಿ ಆ್ಯಂಡ್ ಲವಂಗ ಎಲ್ಲ ಬಂದಿರ್ತೈತಲ್ಲ, ಅದನ್ನ ತೆಗೆದು ಒಗ್ಯಾಕಂತಿದ್ದ. ಅದನ್ನೆಲ್ಲ ತಿನ್ನಬೇಕು ಅಂಥೇಳಿ ನಮ್ಮ ಅಜ್ಜ ತೆಗೆದು ಎಲ್ಲ ತೋರ್ಸಾಕಂತಿದ್ರು, ಇವು ದ್ರಾಕ್ಷಿ ನೋಡು ಅಂಥೇಳಿ. ಮಾಮ ಅವರು ಶ್ರೀಶೈಲಕ್ಕೆ ಹೋಗಿ ಹೋಗಿರಲ್ಲ ಫ್ರೆಂಡ್ಸ್. ಸೊ ಹಿಂದಿನ ದಿನ ಅಕ್ಕ ರವಾ ಉಂಡೆ ಶೇಂಗಾ ಉಂಡೆ ಎಲ್ಲ ಮಾಡಿದ್ಲು. ಸೊ ತಿನ್ನಕಂತಿದ್ರು. ಆ್ಯಂಡ್ ತಿನ್ಕೋಂತ ಇಲ್ಲಿ ನೋಡ್ತಾ ಇರ್ಬೋದು, ಆಗಲೇ ಆಡಮರ ಜೊತೆ ಆಟ ಸ್ಟಾರ್ಟ್ ಆಗಿಬಿಟ್ಟೈತಿ. ಆ್ಯಂಡ್ ಇವಾಗ ಇಲ್ಲಿ ಅಕ್ಕನ ಸ್ನಾನ ಮಾಡ್ಕೊಂಡು ಬಂದ್ಲು. ಈಗ ನೋಡ್ರಿ ಚಹಾ ಕುಡಿಯಕಂತೇವಿ ಎಲ್ಲರನ್ನು. ಚಹಾ ಸೊಸಕಂತಾಳ. ಚಹಾ ಜೋಡಿ ಬಿಸ್ಕಿಟು ಚಕ್ಲಿ ಡಾಣಿ ತಿಂದ್ರಾಯ್ತು ಅಂತೇಳಿ ಎಲ್ಲ ಕೊಟ್ಟಾರ. ಸೊ ಈಗ ಎಲ್ಲರೂ ಚಹಾ ಕುಡಿತೀವಿ, ಬರೀ ಚಹಾ ಕುಡಿನ ಅಂತ. ಚಹಾ ಜೋಡಿ ಹಿಂಗೆ ಬಿಸ್ಕಿಟು ಬ್ರೆಡ್ ಏನಾರ ಇದ್ರೆ ಚಹಾ ಕುಡ್ದಿರ್ತೀನಿ. ಆಲ್ಮೋಸ್ಟ್ ಗಂಡನೂರಿಗೆ ಬಂದಾಗ ಚಹಾ ಕುಡ್ದಿರ್ತೀನಿ. ಅಜ್ಜಗ ಮಗ ಅಂಥೇಳಿ ಚಹಾ ಮಾಡಿರ್ತೈತಿ. ಸೊ ಚಹಾ ಮಾಡಿರೋದು ನೋಡಿ ಮಕ್ಕಳನ್ನು ಬಿಡಂಗಿಲ್ಲ, ಚಹಾ ಬೇಕು ಅಂತಾರ. ಸೊ ಅವ್ರ ಜೋಡಿ ನಾವು ಎಲ್ಲರೂ ಕುಡಿದು ಬಿಡ್ತೀವಿ ನೋಡ್ರಿ ಸ್ವಲ್ಪ ಸ್ವಲ್ಪ. ಫುಲ್ ಕಪ್ ಫುಲ್ಲು ಕುಡಿಯಂಗಿಲ್ಲ.
ಹಾಕಲ್ಲ ಅನ್ನಂಗ್ ನೀರು.
ಅದ್ ಪಲ್ಯ
ಅನ್ನ ಸಾರ, ಅನ್ನ ಸಾರು ಬಾ.
ಪಲ್ಯ ಐತಲ್ಲ
ಅನ್ನ ಸಾರು, ಚಿಕನ್ ಸಾರು,
ಅಲ್ಲವ
ಚಿಕನ್ ಸಾರು ಕರನ ಬಾರ್ವಿನ.
ಅದೇನ್ರ ನೀ ತಾತ ಗೊತ್ತಾತಂದ್ರ ನಿಮ್ಮನ್ ಬಿಡಂಗಿಲ್ಲ.
ಏನ ಏನ
ತಾತಾಗ ಏನ್ರ ಚಿಕನ್ ಸಾಂಬಾರ್ ಗೊತ್ತಾತಂದ್ರ ಬಿಡಂಗಿಲ್ಲ.
ಬಿಡಂಗಿಲ್ಲ. ಇಷ್ಟರ ಗೊತ್ತೈತಲ್ಲಿ. ಬಾ ಬಾ ನೋಡಿ, ಈಗ ನೋಡಿಲ್ಲಿ ಚಿಕನ್ ಸಾರು ಮಾಡೈತಿ.
ಅವೇ ಅದಕ್ಕೆ ಅದು.
ಚಿಕನ್ ಮಾಡತ್ತ.
ಏ ಹೊಲಸ.
ಅರ್ವಿನ ಇಲ್ಲಿ ನೋಡ್ ಬಾ ಇಲ್ಲಿ.
ಅಲ್ಲ. ಅಲ್ಲ, ಅವೇ.
ಚಿಕನ್ ಸಾರು ಮಾಡಿವಿ
ಹೋಗ, ಎಲ್ಲ ಸುಳ್ಳ.
ಖರೇನ.
ಪಾಪ ತಾತ ಗೊತ್ತಾಗಿದ್ರು ಬಿಡು.
ಬಾ ಅರ್ವಿನ, ಚಿಕನ್ ಅಲ್ ಬಾ, ಸೋಯಾ ಸಾರು ಮಾಡೈತಿ, ಮಸ್ತ್ ಆಗೈತ್ ಬಾ, ಸಖತ್ ಹೊಸ ಟೇಸ್ಟ್.
ಬೇಕಾದ್ರೆ ನೀನ ಕೇಳ್ಕೊ, ಮತ್ ನೀನ ಬಯಸ್ಕೊ.
ಚಿಕನ್ ಅಂತ ಅನ್ಕೊಳಕ್ ಹೋಗ್ಬಿಡ್ರಿ ಮತ್ತ ಫ್ರೆಂಡ್ಸ್, ಹಂಗ ಕಾಮಿಡಿ ಮಾಡಿದೆ ಮಕ್ಳಿಗೆ. ಮನ್ಯಾಗ ಚಿಕನ್ ಮಾಡಕ್ ಸಾಧ್ಯನ ಇಲ್ಲ. ಬಾ ಬಾ, ಚಿಕನ್ ಮಾಡು ಮನಿ ನಮ್ದಲ್ಲ.
ಹೋಗ.
ಬರ್ರಿ ಬರ್ರಿ, ಬಡ ಬಡ ಉಣ್ ಬರ್ರಿ. ಹೀರೋ ಹೀರೋ ಊಟ ಮಾಡ್ತಾನೆ ಈಗ. ಹಾ, ದೊಡ್ಡ ದೊಡ್ಡ ದೊಡ್ಡವಂತ ಕೂಲಿಂಗ್ ಗ್ಲಾಸ್ ಹಾಕೊಂಡು ಚಸ್ಮಾ ಚಸ್ಮಾ ಹಾಕೊಂಡು ಊಟ ಮಾಡ್ತೀನ. ಹ್ಮ್ ಬಡ ಬಡ ಉಣ್ಬೇಕ ನೋಡಲ್ಲಿ, ಬರ್ಡ್ ಕುಂದ ನೋಡಲ್ಲಿ, ಬಟ್ ಯಾರೋ ಹೆಂಗ ಸಾರು?
ಹೋಗ.
ಚಿಕನ್ ಸಾರು ಈಗ ಮತ್ತೆ ಎದ್ರ ಸಾರು?
ಹೋಗ.
ಹಾ.
ಓಕೆ ಫ್ರೆಂಡ್ಸ್, ಅರವಿಂದ್ಗೆ ಊಟ ಮಾಡಿಸಿದ್ದಾಯ್ತು. ಅರವಿಂದ್ಗೆ ಊಟ ಮಾಡಿಸೋದನ್ನ ಒಂದು ದೊಡ್ಡ ಸರ್ಕಸ್ ಆಗಿರ್ತೈತಿ ಊರಿಗೆ ಬಂದಾಗ, ಒಟ್ಟ ಉಣ್ಣಂಗಿಲ್ಲ. ಸೊ ಅವಾಗ ಊಟ ಉಣ್ಸಿ ಮತ್ತು ಅನ್ವಿತಗೂ ಹಾಕಿಕೊಟ್ಟೆ. ಸೊ ಆಕಿನೂ ಉಂಡ್ಲು. ಈಗ ನಾನು ಊಟ ಉಣ್ಣಕ್ಕಂತೀನಿ ನೋಡ್ರಿ. ಅಕ್ಕನೂ ಉಂಡು ಅಕ್ಕಿ ದಗದಕ್ಕೆ ಹೋದ್ಲು. ಈಗೆಲ್ಲ ಹಳ್ಳಿ ಸೈಡು ಗುಡ್ಡ ದಗದ ಅಂಥೇಳಿ ಬಂದೈತಿ. ಸೊ ನಾನು ನಮ್ಮ ಅಪ್ಪ ಅವ್ರ ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಷನ್ ಮಾಡಕ್ಕೆ ಹೋದಾಗ ಅವ್ವ ಮತ್ತು ತಂಗಿನೂ ಎಲ್ಲ ಹೋಗಿದ್ರು ಗುಡ್ಡ ದಗದಕ್ಕೆ. ಇಲ್ಲಿ ಈಗ ಅಕ್ಕನೂ ಹೊಂಟಾಳ ನೋಡ್ರಿ ಫ್ರೆಂಡ್ಸ್. ಒಟ್ಟು ಈಗ ಸಮ್ಮರ್ ಸೀಸನ್ ಒಳಗೆ ಹೊಲ್ದಾಗೇನು ಹಿಂಗೆ ಕೆಲಸದು ಇರಂಗಿಲ್ಲಲ್ಲ. ಸೊ ಹಿಂಗೆ ಗುಡ್ಡ ದಗದಕ್ಕೆ ಎಲ್ಲ ಮಂದಿ ಹೋಗ್ಬಿಡ್ತಾರೆ ನೋಡ್ರಿ. ನಿಮ್ಮ ಕಡೆ ಎಲ್ಲ ಗುಡ್ಡ ದಗದ ಬಂದೈತೆ ಏನಂತೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾನು ಊಟ ಮಾಡಿಂದ ಈಗ ಅರ್ಬಿ ಎಲ್ಲ ತೊಳ್ದಾಕ್ಬಿಟ್ಟೆ. ನಂದು ಈಗ ಸ್ನಾನ ಆಗೈತಿ. ಒಂದ ಡ್ರೆಸ್ ತೊಗೊಂಬಂದಿದ್ದೆ ನೈಟಿ. ಒಂದಿನಕ್ಕೆ ಏನು ತೊಗೊಂಡೋಗೋದು, ಒಂದ ನೈಟಿ ಸಾಕು ಬಿಡು ಅಂಥೇಳಿ ಒಂದ ತೊಗೊಂಬಂದಿದ್ದೆ. ಸ್ನಾನ ಮಾಡಿಂದ ಅದನ್ನ ಹೊಳ್ಳಿ ಹಾಕ್ಕೊಂಡೇನಿ. ಆ್ಯಂಡ್ ಈಗ ಅಮ್ಮನ ಸೀರೆ ಎಲ್ಲ ನೋಡ್ರಿ ಹಿಂಬಿಡ್ಸಕ್ಕಂತೈತಿ. ಅಮ್ಮನ ಸೀರೆ ದೊಡ್ಡದು ದೊಡ್ಡದಿರ್ತೈತಿ. ಹದಿನಾರು ಮೊಳ ಸೀರೆ ನಮ್ಮಮ್ಮ ಉಡೋದು. ನಾವು ನಾರ್ಮಲಾಗಿ ಉಡ್ತೀವಲ್ಲ ಆರು ಮೊಳದ ಸೀರೆ, ಸೊ ಅಂಥ ಸೀರೆ ಅಲ್ಲದು, ದೊಡ್ಡದಿರ್ತೈತಿ. ಸೊ ಹಿಂಗೆ ಹೆಲ್ಪ್ ಬೇಕಾಗ್ತೈತಿ ಹಿಂಗೆ ಒಣಕಾಕ. ಅಮ್ಮನ ಸೀರೆ ತೆಳ್ಳಗನ ತೆಳ್ಳಗೆ ಹಾಕಬೇಕು.
ಅಲ್ಲ, ಇದು ಹಿಂಗ್ ಮುಟ್ಟಿಸ್ತಿಲ್ಲ, ಹಿಂಗ್ ಮುಟ್ಟಿಸ್ತಿಲ್ಲ, ಹಿಂಗಡಿ
ಹ್ಮ್ ಹ್ಮ್
ಅವ ಬಿಡೋದನ ಹೆಬ್ಬಟ್ನ ಒಳಗ್ ಕೂಡ್ಸ.
ಯಾವ್ದನ್? ಹ್ಮ್
ಹಂಗಲ್ಲ, ಇಲ್ಲೇ ಎದ್ಕೊಂಡು ಹಿಂಗ್ ಕೂಡಿಸ್ಬೇಕು.
ಹಿಂಗ್ ಹಿಡ್ಕೊಂಡೆ, ಹಿಂಗಿಟ್ಟೆ, ಹಿಂಗ್ ಬಿಟ್ಟೆ,
ಹಾ ಹಾ ಕೂಡ್ಸ. ಹಿಂಗ ಆಗಲ್ಲ, ಹಿಂಗ ಹಿಂಗ್ ಹಿಡಿದಿದ್ದೆಲ್ಲ.
ಹ್ಮ್ ಹಿಂಗ.
ಹಾ, ಈಗ ಮುಟ್ಟಿಸ್ ಈಗ.
ಹ್ಮ್
ಇಲ್ಲೇ ಒನ್ ಟೂ ತ್ರೀ ಫೋರ್.
ಹ್ಮ್
ಇದನ್ನ ಈಗ ಉಲ್ಟಾ ಮಾಡ. ಆದ್ರೆ ಇಲ್ಲಿ ಒನ್ ನನ್ನ ಇರ್ಬೇಕು, ಇಲ್ಲಿ ಟೂ ನನ್ನ ಇರ್ಬೇಕು, ಇಲ್ಲಿ ತ್ರೀ.
ಸರಿ.
ಹ್ಮ್ ಈಗ ಇತ್ತಾಗಿದ್ದ ಒಂದ್ ಐತಿಲ್ಲ ಅದ, ಅತ್ತಾಗಿದ್ದ ಒಂದ್ ಬರ್ಬೇಕು. ಈಗ ಒಂದ ಕಾಳ ಎತ್ತಬೇಕ.
ಒಂದೊಂದು ಒಂದ ಕಾಳ.
ಹ್ಮ್ ನೋಡೋಣ.
ಇದು ಇದ್ರ ಒಂದ ಕಾಳು ತೆಗಿಬೇಕಣ.
ಹ್ಮ್, ಒಂದ ಕಾಳ ತೆಗಿಬೇಕ.
ಕಿವ್ಯಾಗ ಹೇಳ್ತಿಯಲ್ಲ,
ಕೇಳ್ತಾನ ಟಿಕೆಟ್ ಹಾಕು.
ಹೇಳ್ಬಿಡಂದ್ರೆ ಹೇಳಕ್ ಹೊಕ್ಕ ನೋಡಿ ಕಿವ್ಯಾಗ.
ಹೋರಿ ಹೋರಿ, ಯಾಕೆ ಮಾಡ್ತೀವಿ ಬಿಸಿಲಾಗುತ್ತ.
ಹ್ಮ್, ಓಕೆ ವೆಜ್.
ಏ ಯಾರು ಯಾರು ಎತ್ತಂಗಿಲ್ಲ.
ತಪ್ಪು ತಪ್ಪು.
ಎರಡು ಕಾಯಿ ತಗೋ, ಎರಡು ಕಾಯಿ, ಅಲ್ಲಿ ಎರಡು, ಅಲ್ಲಿ ಎರಡು ಕಾಯಿ ತಗೋ. ಹಾಂ, ಎಣ್ಣೆ ಐದೈದು ರೂಪಾಯಿ ಎಣ್ಣೆ ಬೇರೆ ಹಾಕ್ತೀವಿ ಬೇರೆ
ಹ್ಮ್,
ಇಲ್ಲಿ ನಾಲ್ಕು ಮಾಡ, ಇಲ್ಲಿ ನಾಲ್ಕು ನಾಲ್ಕು ಇದ್ರ ಬಾಜು.
ಒಂದು ಹಾಳ್ಯಾಗ, ಅದು ಗಾಣದ ಅಂಗಡಿಯಾಗ. ಅಲ್ಲಿ ಅಲ್ಲಿ ಬರುವಾಗ ಒಂದು ಲೀಟರ್ ಪಾಮ್ ಎಣ್ಣೆ ತೊಗೊಂಡು.
ಆತಲ್ಲ.
ಎಲ್ಲ ತಪ್ಪು. ಒಂದ ಸಲ ತೆಗಿಬೇಕು, ಅದು ಒಂದ ಕಾಳ ಎತ್ತಬೇಕು.
ಹಾ, ಒಂದ ಕಾಯಿ
ತಾವು ಮಾಡಿಲ್ಲ, ಕರೆಕ್ಟ್ ಐತಿ.
ಏ ಇಲ್ಲ, ತಪ್ಪ.
ತಪ್ಪದು.
ಒಂದ್ ಕಾಳು ಎತ್ತಷ್ಟ ಒಂದ್ ಕಡೆ ಇಡ್ಬೇಕು ಅದನ್ನ.
ಒಂದಂದ್ರ ಒಂದ ಕಾಯಿ ಎತ್ತಬೇಕು ಬರೀ.
ಒಂದ್ ಒಂದ್ ಕಾಳ ಎತ್ತಿ ಒಂದ್ ಕಡೆ ಇಡ್ಬೇಕಷ್ಟ. ಹ್ಮ್ ಹಾ, ಇತ್ತ ಫೋರ್ ಬರ್ಬೇಕಲ್ಲ,
ಆಗಿಲ್ಲ. ಹಾ, ಹಂಗತೆ ಇಲ್ಲ.
ಈಗ ನಾ ಮಾಡಕಂತೀನಲ್ಲ, ನಾ
ಫೈ ಆಗತ್ತದ.
ಹ್ಮ್.
ಮಾಡಕಂತೀನಲ್ಲ,
ಹ್ಮ್, ಮಾಡಕತ್ತಾನ ತಡಿಯವ, ನೋಡೋಣ ಹೆಂಗ್ ಮಾಡ್ತಾನ.
ಇಲ್ಲಿತ್ತಲ್ಲ, ಇಲ್ಲಿ ಏ ತಡಿ ತಡಿ, ಹಾ ಇಲ್ಲಿತ್ತಲ್ಲ ಪಟ
ಏ ಇಲ್ಲ
ಹ್ಮ್ ಹ್ಮ್
ಸುದ್ಮೇಲೆ ವಾ ಇದ್ರ ಒಂದ್ ಕಾಳು ತೆಗಿಬೇಕು.
ಇಲ್ಲ,
ಇಲ್ಲಿ ಎರಡಾಗತ್ತ ಈಗ. ಒಂದ್ ಕ ಒಂದ್ ಕಳ ಐತಿ, ಒಂದ್ ಕಡೆ ಇಟ್ಟಿಲ್ಲ ಅದು ಒಂದ. ಈಗ ಎರಡನೇದ ಮುಟ್ಟಕಂತಿ, ಒಂದ ಕಾಳ ಮುಟ್ಬೇಕು.
ಅದ ಒಂದ ಕಾಳು ಮೂಡ್ತೀನಲ್ಲ, ಇಲ್ಲ ಆತಲ್ಲ.
ಈಗ ಒಂದ್ ಕಾಳ ಮುಟ್ಟಿದಿಲ್ಲ, ಈಚೆ ಕಡೆ ತೆಗ್ದು ಆಚೆ ಕಡೆ ಇಟ್ಟಿಲ್ಲ. ಇಲ್ಲ, ಅತ್ತಾಗಿದ್ದ ಬರ್ಬೇಕ. ನೀ ಮತ್ತ ಒಂದ ಇಟ್ಟಲ್ಲ ಈಚೆ ಕಡೆ.
ಹಾ
ಅತ್ತಾಗಿದ್ದ ಒನ್ ಬರ್ಬೇಕು. ಈಗ ಇತ್ತಾಗಿದ್ದ ಒನ್ ಟೂ ತ್ರೀ ಫೋರ್ ಐತಿಲ್ಲ, ಅತ್ತಾಗಿದ್ದ ಒನ್ ಟೂ ತ್ರೀ ಫೋರ್ ಬರ್ಬೇಕು.
ಹ್ಮ್
ಹ್ಮ್, ಒಂದ್ ಕಾಳ ಮುಟ್ಟಿದ ಫಿನಿಶ್. ಅನ್ ಎಲ್ಲಾರು ಇಡುದು.
ನಂಗೇನ್ ಗೊತ್ತ?
ಅನ್ವಿತ ಅವ್ರ ಅಣ್ಣನ್ ಗೇಮ್ ಆಡ್ಸಕತ್ತಾವ ನೋಡ್ರಿ.
ದಿಮಾಗ್ ಚಲ್ಲ ಹೇ.
ಅನ್ನ ಗೊತ್ತಾಗವಲ್ಲ. ಸೋತಿ ಅಂದ?
ಸೋತೆ.
ಸೋತಿ ಇಲ್ಲ, ಚುಚ್ಚಿಲ್ಲ.
ಸತಿ ವೆರಿ Simple simple simple.
Anvita ತೋರ್ಸ.
ಏ ಇದಲ್ಲ.
ಹ್ಮ್, ಆಯ್ತು.
ನಾಲ್ಕು
ಹ್ಮ್, ಆತು. ಗೊತ್ತಾತು? ಹಾ, ಗೊತ್ತಾತ? ಗೊತ್ತ ಇನ್ನೂ ಗೊತ್ತಾಗಿಲ್ಲ ಅಂತ ಅನ್ವಿತಾ, ಇನ್ನೊಮ್ಮೆ ತೋರ್ಸ್ಕೊಡು.
ಗೊತ್ತಾಗಿಲ್ಲ
ಎರಡು ಮೂರು ನಾಲ್ಕು.
ನಾಕ. ಹ್ಮ್,
ಒಂದು ಎರಡು ಮೂರು ನಾಲ್ಕು.
ಆತಿಲ್ಲ.
ಮತ್ತೆ ನಾ ಆಗಲ್ಲ ಹಂಗ ಮಾಡಿದ್ನಲ್ಲ.
ಇಲ್ಲ, ನೀ ತಪ್ಪಿಟ್ಟ, ಐದ್ ಕಾಳ ಮಾಡಿದ್ದ ಆಚೆ ಕಡೆ.
ಹಾಗ್ರಿ ಇದು ಇದು ಮಾಡ್ರಿ ಇದನ್ನ. ಯಾವ ಪದ ಬರ್ತೈತಿ ಇದು?
ಯಾವ್ದನ್ನ? ಏನ ಯಾವ ಪದ ಬರ್ತೈತೆ?
ಯಾವ ಪದ ಬರ್ತೈತಿ? ಹ್ಮ್ ಯಾವ ಪದ ಬರ್ತೈತಿ? ಲೊಗಿ ಲೊಗಿ ಹೇಳ್ರಿ.
ಹ್ಮ್ ಹ್ಮ್
ಆ ಹುಟ್ಟಿದ ಕೂಸ ಸತಕರ ಅಂತಾರ ಅದು.
ಓ
ಪಟ ಪಟ.
ಪಟ ಪಟ. ಇದು ತಂದೆ, ಇದು ತಾಯಿ. ಕೊಡಿ, ಇದು ತಂದೆ, ಇದು ತಾಯಿ.
ಅಲ್ಲ.
ಹ? ಅಲ್ಲ, ತಂಬ ಇದು ತ ತಂದೆ, ಇದು ತಾ.
ಇದು ಅಲ್ಲದ.
ಅಲ್ಲ, ನಂಗ್ ಗೊತ್ತಿಲ್ಲಪ್ಪ ಇದು.
ಕಣ್ಣಿಡ್ಬೇಕಾರ.
ಇಲ್ಲಿ ನೋಡಿಲ್ಲಿ, ನೀ ಹೇಳಿದ್ದು ನಮ್ಗ್ ಗೊತ್ತಾಗ್ಲಿಲ್ಲ, ನಾವ್ ಹೇಳಿದ್ದು ನಿನಗ್ ಗೊತ್ತಾಗ್ಲಿಲ್ಲ.
ನಮ್ಗೊತ್ತಲ್ಲ, ನಮ್ಗೊತ್ತಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ನೀ ಹಿಂಗೆಲ್ಲ ಹೇಳೋಂಗಿಲ್ಲ.
ಈಗ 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 ಗೊತ್ತಾಗೈತಿ ಈಗ ನನಗ.
ಇಟ್ಟೋತನ ಗುದ್ದಾಡಿದಿಲ್ಲ, ನಾನು ಸೋತಿನಂತ ಹೇಳಿ ನೀನು.
ನಾ ಈಗ ಈಗ ಗೆದ್ದೀನಿ ಈಗ.
ಇಲ್ಲ, ಆ ಸೋತಿನಂತ ಹೇಳಿ ನೀನು ಹೇಳ ಹೇಳಿಲ್ಲ.
ಹಾ.
ಹಾ, ಸೋತಿನಂತ ನಿಂದನ ಹಿಕ್ಕಟ್ ನಿನ್ಗೆ ಹೇಳಿದ್ದವ ಇದು. ಅದು ಕರೆಕ್ಟ್ ಆಯ್ತದ, ತಂದೆ ತಾಯಿ.
ಹಾ, ಕರೆಕ್ಟ್.
ಅಲ್ಲ, ಇನ್ನ ಐತಿ, ಅದ್ರ ಇನ್ನ ಪದ ಐತಿ.
ಏನಪ್ಪ ನಾ ಅಷ್ಟಪ್ಪ ನಮ್ಮ.
ಇದರ ಎಡಗು ಉದಕಡ್ಡಿ.
ಒಂದು ಹಾಯ್ ತಗೋ ಅದ ಒಂದು ಕಕ್ಕಿ ಒಯ್.
ಏನು ಅಕ್ಕಿನು?
ಹ್ಮ್.
ಅದರ ಕಡೆಗೆ ವಾಡುವ ಅಕ್ಕಿ ಒಯ್ದಾರ ಅಲ್ಲಿ ಅಲ್ಲಿ ಅಕ್ಕಿ ಪಕ್ಕಿ ಬೇಡ.
ಓಕೆ ಫ್ರೆಂಡ್ಸ್, ಈಗ ಮಾರ್ನಿಂಗ್ ಕೆಲಸ ಅಂತೂ ಎಲ್ಲ ಮುಗೀತು. ಇನ್ನು ಅಮಾವಾಸ್ಯೆ ಅಂತೂ ಸಂಜೆ ಮ್ಯಾಗ ಹಿಂಗೆ ಮಾಡ್ತಾರೆ ನಮ್ಮ ಮನೆ ಒಳಗೆ. ಈಗ ಡೇ ಟೈಮ್ನಾಗ ದೇವ್ರ ಗುಡಿಗದು ಹೋಗೋದಿತ್ತು ಅಂತಂದ್ರೆ ಹೋಗಿ ದೀಪ ಹಚ್ಕೊಂಡು ಕಾಯಿ ಒಡ್ಸ್ಕೊಂಡು ಬರ್ತೈತಿ. ನೈಟ್ ಟೈಮ್ನಾಗ ಮನೆ ಒಳಗದು ಅಮಾವಾಸ್ಯೆ ಮಾಡ್ತೈತಿ ನೋಡ್ರಿ ನಮ್ಮ ಮನೆ ಒಳಗೆ ಹಿಂಗೆ. ಈಗ ರೆಡಿಯಾಗಿ ಎಲ್ಲಿಗೆ ಹೊಂಟೀನಿ ಅಂತ ಅಂದ್ರೆ ಅದು ಅಮಾವಾಸ್ಯೆ ಐತಲ್ಲ, ಆ ದೇವ್ರ ಗುಡಿಗದು ಹೋಗಿ ಬರೋಣ ದೇವಸ್ಥಾನಕ್ಕೆ ಅಂತಂದು ಮಕ್ಕಳನ್ನ ಕರ್ಕೊಂಡು ಈಗ ಹೊಂಟೇನಿ ನೋಡ್ರಿ. ಸೊ ಬರ್ರಿ ಹೋಗಿ ಬರೋಣ ಅಂತ. ಈಗ ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಎಲ್ಲದಿನಿ ಅಂತಂದ್ರೆ ಗುಳದ ಗುಡ್ಡದೊಳಗೆ ಅದೇನಿ. ಸ್ವಲ್ಪ ಉಡಿ ಸಾಮಾನು ಹೂವು ಅದೆಲ್ಲ ತೊಗೊಳೋದಿತ್ತು, ಸೊ ತೊಗೊಳಕ್ಕಂತಿದ್ದೆ.
Second time.
Second time ಬರಕಂತ ಇಲ್ಲಿಗೆ. ಅರವಿಂದ್ ಬಾಯ್ಲೆ,
ಹೌದ್, ನಾನ್ ಬಿಟ್ಟು ಒಂದ್ ವರ್ಷ ಯಾವಾಗ ಹೋಗಿರ್ ನೀವು?
ಲಾಸ್ಟ್ ಟೈಮ್ ಮಾಮನ್ ಜೋಡಿ ಬಂದಿದ್ನಲ್ಲ. ಎಲ್ಲ ಹೋದಿ ಅರವಿಂದ್? ಅರವಿಂದ್ ಬಾಯ್ಲೆ. ಅಲ್ಲೋ ನೋಡವ ಅರವಿಂದ್. ಅಗಸಿ ಕಟ್ಟೆ ಅಂದ್ರೆ ಅಲ್ಲಿತ್ತಲ್ಲ ಬರೋ ಮುಂದ ದಾರ್ಯಾಗ. ಇದು ಬೇನ್ ಕಟ್ಟಿದ ಬೇನ್ ಗಿಡ ಐತಿಲ್ಲ, ಬೇನ್ ಕಟ್ಟೆ ಅಂತಾರ.
ನಾನು ಕುಂತೇಕ್ರಿ.
ಹ್ಮ್ ಬೇನ್ ಕಟ್ಟಿ ಕುಂತ ಶಿಸ್ತು ಚಕ್ಕ ಆಡಕಂತಾರ ನೋಡ್ರಿ ಹುಡುಗರು.
ನಿನ್ನೆ ನಾನು ಆಟಾಡೇವೆ ಇವತ್ತು.
ಹ್ಮ್ ಇಲ್ಲಿ ಸುಡುದಿಲ್ ಬಾ, ನೀರ್ ಬಿದ್ದ ನೋಡಿ.
ಈಗ ನೋಡ್ರಿ ಎಲ್ಲಿಗೆ ಹೊಂಟೀನಿ ಅಂತಂದ್ರೆ ಗುಳದ ಗುಡದಿಂದ ಒಂದು ಸ್ವಲ್ಪ ಮುಂದೆ ಹೋದ್ರೆ ಪಾದನಕಟ್ಟಿ ಅಂಥೇಳಿ ಬರ್ತೈತಿ. ಸೊ ಅಲ್ಲಿ ಕೊರಮ್ಮನ ಗುಡಿ ಐತಿ, ಮನೆ ಒಳಗನ ಐತಿ. ಸೊ ಅಲ್ಲಿಗೆ ಈಗ ಹೊಂಟೆ ನೋಡ್ರಿ ನಾನು, ಅನ್ವಿತಾ ಮತ್ತು ಅರ್ವಿನ ಮುಂದೆ ಹೊಂಟ್ರ. ಸೊ ಇದ ನೋಡ್ರಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಮನೆ ಒಳಗನ ಗರ್ಭಗುಡಿ ಮಾಡ್ಯಾರ. ಸೊ ಇನ್ನೊಂದು ಸ್ವಲ್ಪ ಅದ್ರೊಳಗೆ ಪೂಜೆ ಅದು ಸ್ಟಾರ್ಟ್ ಮಾಡ್ತಾರೆ. ಉಡಿ ಸಾಮಾನು ಅದೆಲ್ಲ ತೊಗೊಂಬಂದಿದ್ನೆಲ್ಲ, ಸೊ ಅದನ್ನೆಲ್ಲ ಈಗ ಕೊಡಾಕಂತಿದ್ದೆ, ಬಂದು ಹೊಕ್ಕಿನಿ ಅಂತಂದು ಕೇಳ್ಕೊಂಡಿದ್ದೆ ದೇವಿ ಹತ್ರ. ಸೊ ಹಾಗಾಗಿ ಬಂದೇನಿ. ಸೊ ದೇವ್ರ ದರ್ಶನ ಅದೆಲ್ಲ ತಗೊಂಡಿಂದ ನೆಕ್ಸ್ಟ್ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಇಲ್ಲಿ ಪ್ರಸಾದದ ವ್ಯವಸ್ಥೆ ಎಲ್ಲ ಮಾಡಿರ್ತಾರೆ. ಬಂದು ಭಕ್ತಾದಿಗಳೆಲ್ಲ ಪ್ರಸಾದ ತೊಗೊಂಡು ಹೋಗಲಿ ಅಂತೇಳಿ. ಸಾಂಬಾರು ಮಾತ್ರ ತಿಳಿ ಸಾಂಬಾರು ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಸೊ ನಾನು ಮತ್ತು ಮಕ್ಕಳು ಎಲ್ಲರೂ ಉಣ್ಣಾಕಂತೀವಿ ನೋಡ್ರಿ. ಸೊ ನನ್ನ ವ್ಯೂವರ್ಸ್ ಇಲ್ಲಿ ಯಾರಿಗೆಲ್ಲ ಬಂದಿರ್ತೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಅನ್ವಿತಾ,
ಇದಕ್ ನಾ ಫಸ್ಟ್ ಟೈಮ್ ಬರ.
ನಾನು ಫಸ್ಟ್ ಟೈಮ್ ಬರಾಕಂತ ತಗೋ. ಈಗ ಎಲ್ಲಿ ಬಂದೀವಿ ಅಂತಂದ್ರೆ ಫ್ರೆಂಡ್ಸ್, ಗುಳಗುಡ್ದಾಗಿರೋ ಆಸಂಗಿ ಆಂಜನೇಯನ ಟೆಂಪಲ್ಲಿಗೆ ಬಂದೀವಿ ನೋಡ್ರಿ. ಟೆಂಪಲ್ ಬಂದು ಹ್ಮ್ ಅಲ್ಲೇನೈತಲ್ಲ ಅದ ನೋಡ್ರಿ. ಒಳಗೆ ಹೋಗೋಣಂತ ಬರ್ರಿ, ದರ್ಶನ ತಗೊಳೋಣ ಅಂತ. ದೇವಸ್ಥಾನ ಸುತ್ತ ಈ ರೀತಿ ಐತಿ ನೋಡ್ರಿ ವ್ಯೂ. ಆಸಂಗಿ ಹನುಮಪ್ಪನ ಗುಡಿ. ಇಲ್ಲಿ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಪ್ರಸಾದನೂ ಇದ್ದಂಗ ಐತಿ. ಈಗಷ್ಟಲ್ಲಿ ಪ್ರಸಾದ ತಗೊಂಬಂದ್ವಿ ಪಾದನಕಟ್ಟಿ ಒಳಗ.
ಇಲ್ಲಿ ಆಸಂಗಿ ಒಳಗಂತೂ ಎಷ್ಟು ಬಿಸಿಲಿತ್ತು ಅಂತಂದ್ರೆ ಯಪ್ಪ ಹೇಳಕ್ಕೂ ಸಾಧ್ಯ ಇಲ್ಲ. ಭಯಂಕರ ಅಂದ್ರೆ ಭಯಂಕರ ಬಿಸಿಲಿತ್ತು. ಕಾಲು ನೆಲಕ್ಕಿಟ್ರೆ ಬೆಂಕಿ ಒಳಗನ ಕಾಲು ಇಟ್ಟಂಗಾಗಿತ್ತು. ಸೊ ಆ ರೀತಿ ಇತ್ತು ನೋಡ್ರಿ. ಸ್ವಲ್ಪ ಇಲ್ಲಿ ದೇವಸ್ಥಾನ ಸೈಡ್ ಎಲ್ಲ ಸ್ವಲ್ಪ ನೆರಳದು ಮಾಡ್ಯಾರ, ಆದ್ರ ಇಲ್ಲಿ ಗರ್ಭಗುಡಿ ಹತ್ರ ಎಲ್ಲ ನೆರಳದು ಇಲ್ಲ ಇಲ್ಲ ಓಪನ್ ಏರಿಯಾ ಒಳಗಡೆನ ಐತಿ ಆ ಗರ್ಭಗುಡಿ. ಸೊ ನೋಡ್ತಾ ಇರ್ಬೋದು ಯಾವುದೇ ರೀತಿ ಗೋಪುರ ಈ ತರ ನೆರಳು ಏನೂ ಮಾಡಿಲ್ಲ. ಆ ದೇವ್ರ ಮೂರ್ತಿ ಕೂಡ ನೋಡ್ತಾ ಇರ್ಬೋದು, ಆಂಜನೇಯನ ಮೂರ್ತಿ ಯಾವ ರೀತಿ ಐತಿ ಅಂತೇಳಿ. ಕ್ರಾಸ್ ಮ್ಯಾಗ ಐತಿ ಅಂಡ್ ಸ್ವಲ್ಪ ಹಿಂದಕ್ಕ ಬೆಂಡದಂಗ ಐತಿ. ಮೂರ್ತಿನ ಯಾವ್ದೇ ರೀತಿ ಕಾಣ್ತಾ ಇಲ್ಲ, ಇದೇ ರೀತಿ ಉದ್ಭವ ಆಗೈತೆ ಅಂತ ನೋಡ್ರಿ ಫ್ರೆಂಡ್ಸ್. ಸೊ ಅಲ್ಲಿ ನಂದಿ ಹೇಳಾಕಂತಿದ್ರು. ಮತ್ತ ಓಪನ್ ಏರಿಯಾ ಒಳಗ ಗರ್ಭಗುಡಿ ಇರೋದ್ರಿಂದ ಕಾಲು ಸಿಕ್ಕಾಪಟ್ಟೆ ಸುಡ್ತಾವ ಅಂತೇಳಿ ಸ್ವಲ್ಪ ಗೋಣಿ ಚೀಲ ಅದು ಎಲ್ಲ ಹಾಕಿದ್ರು. ಅದ್ರ ಮ್ಯಾಗ ನಾನು ನಿಂತು ಎಲ್ಲರೂ ದೇವ್ರ ದರ್ಶನ ತಗೊಳಕಂತಿದ್ರು. ಮತ್ತು ಆ ಸೈಡನು ನಿಂತಿದ್ವಿ, ಸಿಕ್ಕಾಪಟ್ಟೆ ಬಿಸಿಲು, ನಿಂದ್ರಕ್ ಆಗ್ತಿರ್ಲಿಲ್ಲ. ಹಿಂಗೋ ಒಟ್ನಲ್ಲಿ ದೇವ್ರ ದರ್ಶನ ತಗೊಂಡು ಕಾಯಿ ಒಡ್ಸ್ಕೊಂಡು ದೀಪ ಹಚ್ಕೊಂಡು ಬಂದ್ವಿ ನೋಡ್ರಿ, ಹನುಮಪ್ಪನ ನೆನ್ಸ್ಕೊಂಡು. ಆ್ಯಂಡ್ ಈಗ ನೋಡ್ತಿರ್ಬೋದು ನೆಕ್ಸ್ಟ್ ಈಗ ಗುಳದ ಗುಡ್ಡದೊಳಗೆ ಅದೇವಿ. ಸಿಕ್ಕಾಪಟ್ಟೆ ಬಿಸಿಲು ಇರೋದ್ರಿಂದ ಮಜ್ಜಿಗೆ ಹಿಂಗೇನಾದರೂ ತಿನ್ನೋಣ, ತಣ್ಣಗಿರೋದೇನಾದರೂ ತಿನ್ನಬೇಕು ಅಂತೇಳಿ ಅನ್ಸಕ್ಕಂತಿತ್ತು. ಸೊ ಹಾಗಾಗಿ ಮಜ್ಜಿಗೆ ಮತ್ತು ಐಸ್ ಕ್ರೀಮ್ ತೊಗೊಂಡ್ವಿ ನೋಡ್ರಿ, ತಿನ್ನಕಂತೇವಿ. ಊರ ಕಡೆ ಮಾತ್ರ ಹೆವಿ ಅಂದ್ರೆ ಹೆವಿ ಬಿಸಿಲು, ನಮ್ಗಂಕರ ಬಿಸಿಲು ತಡಿಯಾಕನ ಆಗಂಗಿಲ್ಲ. ಫೋರ್ಟಿ ತ್ರೀ ಇತ್ತು. ಯಾವಾಗ ಮನೆಗೆ ಹೋಕ್ಕಿವಿ, ಯಾವಾಗ ಬರೀ ತಣ್ಣಗಿರೋದು ಏನಾದ್ರು ಕುಡಿಬೇಕು, ತಿನ್ನಬೇಕು ಅಂತೇಳಿ ಹಿಂಗೆ ಫೀಲ್ ಆಗಕಂತ ಬಿಟ್ಟಿತ್ತು. ಸಿಕ್ಕಾಪಟ್ಟೆ ಗರಂ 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 ಆಗಕಂತಿತ್ತು. ಈಗ ನೋಡ್ರಿ, ಮನೆ ಕಡೆ ಹೊಂಟೇವಿ. ಸೊ ನೋಡ್ತಿರ್ಬೋದು, ಆ ಕಡೆ ಈ ಕಡೆ ಲೆಫ್ಟ್ ಸೈಡ್ ನೋಡಿದ್ರು ಎಲ್ಲ ಖಾಲಿ ಖಾಲಿ ಭೂಮಿ, ಇನ್ನು ರೈಟ್ ಸೈಡ್ ನೋಡಿದ್ರು ಎಲ್ಲ ಖಾಲಿ ಖಾಲಿ ಭೂಮಿ. ಬೇಸಿಗೆ ಆಗಿರೋದ್ರಿಂದ ಈಗ ಗ್ರೀನರಿ ಇಲ್ಲ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಮನೆಗೆ ಹೋಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂತ ಈ ವ್ಲಾಗ್ ಇವಾಗ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.